ಮನೆಯಲ್ಲಿ ಈ 4 ರೀತಿಯ ಶಿವಲಿಂಗಗಳಿದ್ರೆ ದುಃಖಕ್ಕೆ ಜಾಗವೇ ಇರದು. ಹೌದು, ಶಿವಲಿಂಗವು ಶಿವನ ಪೂಜನೀಯ ರೂಪವಾಗಿದೆ. ಭಗವಾನ್ ಶಿವನ ಆತ್ಮವಾದ ಶಿವಲಿಂಗವು ಕಾಸ್ಮಿಕ್ ಪ್ರಜ್ಞೆಯ ಸಾರವನ್ನು ಒಳಗೊಂಡಿರ್ತದೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ವೇಗವರ್ಧಕವಾಗಿ ಕಾರ್ಯನಿರ್ವಹಿಸುತ್ತದೆ. ನಿಮ್ಮ ಮನೆಯಲ್ಲಿ ಶಿವಲಿಂಗವನ್ನ ಇಡೋದ್ರಿಂದ ವಾತಾವರಣದಲ್ಲಿ ಧನಾತ್ಮಕ ಕಂಪನಗಳು ಹೆಚ್ಚಾಗ್ತದೆ, ಪ್ರಶಾಂತತೆ ಮತ್ತು ಭಕ್ತಿಯು ಹೆಚ್ಚಾಗ್ತದೆ. ಕೆಲವು ಮನೆಗಳಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿ ಪೂಜೆ ಮಾಡೋದನ್ನ ನಾವು ನೋಡಿರ್ತೇವೆ. ಆದರೆ ಮನೆಯಲ್ಲಿ ನಾವು ಯಾವ ರೀತಿಯಾದ ಶಿವಲಿಂಗವನ್ನ ಇಟ್ಕೊಳ್ಬೇಕೆಂದು ತಿಳಿದುಕೊಂಡಿರಬೇಕಾದದ್ದು ತುಂಬಾನೇ ಮುಖ್ಯ. ನಿಮ್ಮ ಮನೆಯಲ್ಲಿ ಈ 4 ಶಿವಲಿಂಗವನ್ನ ಇಟ್ಕೊಳ್ಳೋದು ಅತ್ಯಂತ ಮಂಗಳಕರವಾಗಿರ್ತದೆ. ಇನ್ನು ದೈವಿಕ ಸಾರವನ್ನ ಪ್ರತಿನಿಧಿಸುವ ಪವಿತ್ರ ಸ್ಥಳವನ್ನು ರಚಿಸಲು ಮನೆಯಲ್ಲಿ ಈ 4 ಶಿವಲಿಂಗಗಳನ್ನ ಇಡೋದು ಉತ್ತಮ. ಹೌದು, ಮನೆಯಲ್ಲಿ ಯಾವ ಶಿವಲಿಂಗ ಇಟ್ಟರೆ ಯಾವ ಫಲ ಸಿಗಲಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ಭಕ್ತಿಯಿಂದ ಶಿವನಿಗೆ ಲೈಕ್ ಕೊಟ್ಟು ಆತನ ಆಶೀರ್ವಾದ ಪಡೆದುಕೊಳ್ಳಲು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಬದುಕಿನಲ್ಲಿ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಹೌದು, ಮನೆಯಲ್ಲಿ ಇಡಬಹುದಾದ 4 ವಿಧದ ಶಿವಲಿಂಗಗಳು ಯಾವುವು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ನರ್ಮದಾ ಕಲ್ಲಿನ ಶಿವಲಿಂಗ. ಪವಿತ್ರವಾದ ನರ್ಮದಾ ನದಿಯಿಂದ ಬಂದಿರುವ ನರ್ಮದಾ ಕಲ್ಲಿನ ಶಿವಲಿಂಗಗಳು ತಮ್ಮ ವಿಶಿಷ್ಟವಾದ ಕಂದು ಬಣ್ಣದ ಕಲ್ಲು ಯುಗಗಳ ಶಕ್ತಿಯನ್ನ ಸಾಕಾರಗೊಳಿಸುತ್ತದೆ. ಭಗವಾನ್ ಶಿವನ ಈ ಪೂಜ್ಯ ಚಿಹ್ನೆಗಳು ಸೂಕ್ಷ್ಮ ಕಂಪನಗಳನ್ನು ಹೀರಿಕೊಳ್ಳುವ ಮತ್ತು ಹೊರಸೂಸುವ ಅಸಾಧಾರಣ ಸಾಮರ್ಥ್ಯವನ್ನ ತನ್ನಲ್ಲಿ ಹೊಂದಿರುತ್ತದೆ. ಇದರಿಂದಾಗಿ ಮನೆಯ ಸುತ್ತಮುತ್ತಲಿನ ಆಧ್ಯಾತ್ಮಿಕ ವಾತಾವರಣವನ್ನ ಬಲಗೊಳಿಸುತ್ತದೆ ಮತ್ತು ಪ್ರಜ್ಞೆಯನ್ನ ವಿಸ್ತರಿಸುತ್ತದೆ. ನಿಮ್ಮ ಮನೆಯಲ್ಲಿ ನರ್ಮದಾ ಕಲ್ಲಿನ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡುವ ಮೂಲಕ ನೀವು ಭಾರತದ ಶ್ರೀಮಂತ ಆಧ್ಯಾತ್ಮಿಕ ಪರಂಪರೆಯೊಂದಿಗೆ ಆಳವಾದ ಸಂಪರ್ಕವನ್ನು ಬೆಳೆಸಿಕೊಳ್ಳಬಹುದು. ದೈವಿಕ ಆಶೀರ್ವಾದ ಮತ್ತು ಪ್ರಾಚೀನ ಬುದ್ಧಿವಂತಿಕೆಯನ್ನ ನಿಮ್ಮ ಜೀವನದಲ್ಲಿ ಆಹ್ವಾನಿಸುತ್ತದೆ. ಎರಡನೆಯದಾಗಿ ಸ್ಫಟಿಕ ಶಿವಲಿಂಗ. ಸುಂದರವಾದ ಸ್ಫಟಿಕ ಅಥವಾ ಸ್ಫಟಿಕ್ ಶಿಲೆಯು ಶಿವಲಿಂಗಗಳ ತಯಾರಿಕೆಯಲ್ಲಿ ಬಳಸುವ ಅಮೂಲ್ಯವಾದ ವಸ್ತುವಾಗಿದೆ. ಅದರ ಸಂಸ್ಕರಿಸಿದ ಅರೆಪಾರದರ್ಶಕತೆ, ಸಮತೋಲನ ಮತ್ತು ಸಾಮರಸ್ಯವು ಸಾಂಕೇತಿಕ ಸಂಬಂಧಕ್ಕೆ ಪ್ರಸಿದ್ಧವಾಗಿದೆ. ಈ ಸೊಗಸಾದ ಸ್ಫಟಿಕ ಶಿವಲಿಂಗಗಳು ಕಿರೀಟ ಚಕ್ರದೊಂದಿಗೆ ರೋಮಾಂಚಕವಾಗಿ ಪ್ರತಿಧ್ವನಿಸುತ್ತವೆ ಅಂತ ನಂಬಲಾಗಿದೆ. ಆಳವಾದ ಆಧ್ಯಾತ್ಮಿಕ ವಿಕಾಸವನ್ನ ಉತ್ತೇಜಿಸುತ್ತದೆ ಮತ್ತು ಒಬ್ಬರ ಮನೆಯೊಳಗಿನ ಶಕ್ತಿಯನ್ನ ಜಾಗೃತಗೊಳಿಸುತ್ತದೆ. ಸ್ಫಟಿಕ ಶಿವಲಿಂಗದ ಪ್ರತಿಷ್ಠಾಪನೆಯೊಂದಿಗೆ ಮನೆಯನ್ನ ಅಲಂಕರಿಸುವ ಮೂಲಕ ಶಾಂತವಾದ ಪ್ರಶಾಂತತೆ ಮತ್ತು ಶಾಂತಿಯುತ ವಾತಾವರಣವನ್ನು ಬೆಳೆಸುತ್ತದೆ. ಆತ್ಮಾವಲೋಕನದ ಧ್ಯಾನ, ಸ್ವಯಂ ಶೋಧನೆ ಮತ್ತು ಆಂತರಿಕ ಬೆಳವಣಿಗೆಗೆ ಸೂಕ್ತವಾದ ಸ್ಥಳವನ್ನು ಒದಗಿಸುತ್ತದೆ. ಭಕ್ತರು ತಮ್ಮ ಅಂತರಂಗ ಮತ್ತು ದೈವಿಕತೆಯೊಂದಿಗೆ ಸಂಪರ್ಕ ಸಾಧಿಸಲು ಸ್ಫಟಿಕಲಿಂಗ ಅನುವು ಮಾಡಿಕೊಡುತ್ತದೆ. ಮೂರನೆಯದಾಗಿ ಪಾರದ ಶಿವಲಿಂಗ. ವೈದಿಕ ಸಂಪ್ರದಾಯಗಳಲ್ಲಿ ಅಪರೂಪದ ಮತ್ತು ಪ್ರಬಲವಾದ ಪಾದರಸ ಆಧಾರಿತ ಲೋಹದ ಪಾರದಿಂದ ನಿಖರವಾಗಿ ರಚಿಸಲಾದ ಪಾರದ ಶಿವಲಿಂಗಗಳು ತಮ್ಮ ಅಸಾಧಾರಣ ಆಧ್ಯಾತ್ಮಿಕ ಮಹತ್ವದಿಂದಾಗಿ ಹೆಚ್ಚು ಪೂಜೆಗೆ ಅರ್ಹವಾಗಿರ್ತದೆ. ಭಗವಾನ್ ಶಿವನ ಈ ಪವಿತ್ರ ಚಿಹ್ನೆಗಳು ದೈವಿಕ ಶಕ್ತಿಯನ್ನ ಸೆಳೆಯುವ ಗಮನಾರ್ಹ ಸಾಮರ್ಥ್ಯವನ್ನು ಹೊಂದಿವೆ. ದೇಹ, ಮನಸ್ಸು ಮತ್ತು ಆತ್ಮವನ್ನ ಸಮನ್ವಯಗೊಳಿಸುವ ಮೂಲಕ ಸಮಗ್ರ ಯೋಗಕ್ಷೇಮವನ್ನ ಉತ್ತೇಜಿಸುತ್ತದೆ. ಇದಲ್ಲದೆ ಪಾರದ ಶಿವಲಿಂಗಗಳು ತಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ಪವಿತ್ರಗೊಳಿಸುವ, ನಕಾರಾತ್ಮಕತೆಯನ್ನ ಹೋಗಲಾಡಿಸುವ ಹಾಗೂ ಸಮೃದ್ಧಿ, ಸಂಪತ್ತು ಮತ್ತು ಅದೃಷ್ಟವನ್ನ ಆಹ್ವಾನಿಸುವ ಸಾಮರ್ಥ್ಯದಿಂದ ಅಮೂಲ್ಯವಾದ ಶಿವಲಿಂಗವೆನಿಸಿಕೊಂಡಿದೆ. ನಾಲ್ಕನೆಯದಾಗಿ ಕ್ರಿಸ್ಟಲ್ ಅಥವಾ ಹರಳಿನ ಶಿವಲಿಂಗ. ಕ್ರಿಸ್ಟಲ್ ಶಿವಲಿಂಗವು ಆಧ್ಯಾತ್ಮಿಕ ಪರಿಷ್ಕರಣೆ ಮತ್ತು ಜ್ಞಾನೋದಯದ ಸಾರಾಂಶವನ್ನು ಪ್ರತಿನಿಧಿಸುತ್ತದೆ. ಶುದ್ಧತೆಯನ್ನು ಕಾಪಾಡಲು ಸಹಕಾರಿಯಾಗ್ತದೆ. ಸ್ಫಟಿಕ ಶಿಲೆ, ಅಮೆಥಿಸ್ಟ್ ಮತ್ತು ಸ್ಪಷ್ಟ ಕ್ಯಾಲ್ಸೈಟ್ ಸೇರಿದಂತೆ ಇನ್ನಿತರ ಹರಳುಗಳಿಂದ ಈ ಶಿವಲಿಂಗವನ್ನು ತಯಾರಿಸಲಾಗ್ತದೆ. ಭಗವಾನ್ ಶಿವನ ಈ ಶಿವಲಿಂಗವು ತಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನ ಸಂಪೂರ್ಣವಾಗಿ ಶುದ್ಧೀಕರಿಸುವ ಮತ್ತು ಉನ್ನತೀಕರಿಸುವ ಕ್ರಿಯಾತ್ಮಕ ಶಕ್ತಿಯನ್ನ ಹೊರಸೂಸುತ್ತದೆ. ಈ ಶಿವಲಿಂಗಗಳ ಸ್ಫಟಿಕ ಸ್ಪಷ್ಟತೆಯು ಒಬ್ಬರ ಆಲೋಚನೆಗಳು ಮತ್ತು ಕಾರ್ಯಗಳಲ್ಲಿ ಪಾರದರ್ಶಕತೆಗೆ ಪ್ರಬಲವಾದ ರೂಪಕವಾಗಿ ಕಾರ್ಯನಿರ್ವಹಿಸುತ್ತದೆ. ಹೌದು, ಈ 4 ವಿಧಗಳಲ್ಲದೆ ಇನ್ನೂ ವಿವಿಧ ರೀತಿಯ ಶಿವಲಿಂಗವನ್ನು ನಾವು ನೋಡಬಹುದಾಗಿದೆ. ಆದರೆ ಈ 4 ಶಿವಲಿಂಗಗಳಲ್ಲಿ ಯಾವುದೋ ಒಂದು ಶಿವಲಿಂಗವನ್ನ ಮನೆಯಲ್ಲಿ ಇಟ್ಕೊಂಡ್ರೂ ಅದು ನಿಮಗೆ ಪ್ರಯೋಜನವನ್ನ ನೀಡ್ತದೆ ಅನ್ನೋ ನಂಬಿಕೆ ಇದೆ. ಧನ್ಯವಾದಗಳು.